ಮಿಥುನ ರಾಶಿಯವರೇ, ಬುದ್ಧಿವಂತಿಕೆ, ಸಂವಹನ ಹಾಗೂ ಚುರುಕುತನದ ಪ್ರತೀಕ ನೀವು. ಹೊಸ ವರ್ಷದ ಮೊದಲ 58 ದಿನಗಳು ನಿಮ್ಮ ಜ್ಞಾನಕ್ಕೆ ಹೊಸ ದಿಕ್ಕು ತೋರುವ ಕಾಲ. ಹೊಸ ವಿಚಾರಗಳನ್ನು ಹಾಗೂ ಜನರನ್ನು ಭೇಟಿ ಮಾಡಲು ನಿಮ್ಮ ಸಂವಹನ ಕೌಶಲದಿಂದ ಯಶಸ್ಸು ಸಾಧಿಸಲು ಸಿದ್ಧರಾಗಿ. ವಾಯುತತ್ವದ ಗುಣ ಹೊಂದಿರುವ ಮಿಥುನ ರಾಶಿಯವರು ವೇಗವಾದ ಆಲೋಚನೆ, ಕುತೂಹಲ ಹಾಗೂ ಹೊಂದಾಣಿಕೆಗೆ ಹೆಸರಾದವರು. 2026ರ ಪ್ರಾರಂಭದಲ್ಲಿಯೇ ನಿಮ್ಮ ಸಾಮಾಜಿಕ ಜೀವನವನ್ನು ಮತ್ತಷ್ಟು ವಿಸ್ತರಿಸುವ ಮುಹೂರ್ತವಿದು. ಜ್ಞಾನ ಹಾಗೂ ಸಂಪರ್ಕಗಳ ವಿಷಯದಲ್ಲಿ ಗ್ರಹಗಳ ಸಂಪೂರ್ಣ ಬೆಂಬಲ ನಿಮಗಿರುತ್ತದೆ. ಯಶಸ್ಸಿನ ಹೆಜ್ಜೆ ಇಡುವ ಸಮಯ. ಈ ವಿಡಿಯೋದಲ್ಲಿ ನೀವು ಏನೇನು ತಿಳಿಯುವಿರಿ? ಮಿಥುನ ರಾಶಿಯ ಆತ್ಮೀಯ ಸ್ನೇಹಿತರೆ, ಈ ದೀರ್ಘ ಹಾಗೂ ಸಂಪೂರ್ಣ ವಿಡಿಯೋದಲ್ಲಿ 2026ರ ಜನವರಿ 1ನೇ ತಾರೀಕಿನಿಂದ ಶುರುವಾಗಿ ಮುಂದಿನ 58 ದಿನಗಳವರೆಗೆ ನಿಮ್ಮ ಸಂಪೂರ್ಣ ಭವಿಷ್ಯವನ್ನು ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡುತ್ತೇವೆ. ಮೊದಲನೇದಾಗಿ, ಹೊಸ ವರ್ಷದಲ್ಲಿ ನಿಮ್ಮ ಮುಂದಿರುವ ಸಂವಹನಾತ್ಮಕ ಹಾಗೂ ವೃತ್ತಿಪರ ಗುರಿಗಳು ಯಾವುದು ಹಾಗೂ ಅವುಗಳನ್ನು ತಲುಪಲು ನೀವು ಹೇಗೆ ಯೋಜಿಸಬೇಕು ಎನ್ನುವುದನ್ನು ತಿಳಿಯುವಿರಿ. ಎರಡನೇದಾಗಿ, ಈ ಪ್ರಮುಖ 58 ದಿನಗಳಲ್ಲಿ ನಡೆಯುವ ಗ್ರಹಗಳ ಚಲನೆ ಹಾಗೂ ಅವು ನಿಮ್ಮ ಮೇಲೆ ಬೀರುವ ಶಾಸ್ತ್ರೋಕ್ತ ಪ್ರಭಾವವನ್ನು ತಿಳಿದುಕೊಳ್ಳುವಿರಿ. ನಂತರ ಹಣಕಾಸು, ವೃತ್ತಿಜೀವನ, ಪ್ರೀತಿ ಹಾಗೂ ಸಂಬಂಧಗಳು, ಆರೋಗ್ಯ ಹಾಗೂ ಹೊಸ ಕೆಲಸಗಳಿಗೆ ಪ್ರಾರಂಭಕ್ಕೆ ಇರುವ ವಿಶೇಷ ಅವಕಾಶಗಳ ಕುರಿತು ಆಳವಾದ ಮಾಹಿತಿ ನೀಡುತ್ತೇವೆ. ಈ 58 ದಿನಗಳಲ್ಲಿ ಅದೃಷ್ಟ ತರುವ ನಿರ್ದಿಷ್ಟ ದಿನಗಳು ಯಾವುದು, ನೀವು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳು ಯಾವುದು ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳು ಯಾವುದು ಎನ್ನುವುದರ ಸಂಪೂರ್ಣ ಮಾರ್ಗದರ್ಶನ ನೀಡುತ್ತೇವೆ. ಹಾಗೆಯೇ ನಿಮ್ಮ ಗುಣ ಸ್ವಭಾವದ ಉತ್ತಮ ಹಾಗೂ ಚವಲಿನ ಅಂಶಗಳ ಬಗ್ಗೆಯೂ ಚರ್ಚಿಸುತ್ತೇವೆ. ಇದೇ ರೀತಿಯ ಸಮಗ್ರ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಾರಂಭಿಸೋಣ ಬನ್ನಿ. ಹಾಗಿದ್ದರೆ ತಡ ಮಾಡದೆ ಈ ಮಹತ್ವದ ಭವಿಷ್ಯದ ವಿಶ್ಲೇಷಣೆಯನ್ನು ಪ್ರಾರಂಭಿಸೋಣ ಬನ್ನಿ. ಆದರೆ ಅದಕ್ಕೂ ಮುನ್ನ ನಿಮ್ಮ ಜೀವನಕ್ಕೆ ಸಂವಹನ ಹಾಗೂ ಬುದ್ಧಿವಂತಿಕೆಯನ್ನು ನೀಡುವ ನಿಮ್ಮ ಇಷ್ಟದೇವರು ಅಥವಾ ಅದೃಷ್ಟ ದೇವತೆಯ ಹೆಸರನ್ನು ಈಗಲೇ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಶುಭಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಪ್ರೀತಿಯನ್ನು ನೀವು ನಮ್ಮೊಂದಿಗೆ ಹಂಚಿಕೊಂಡಂತಾಗುತ್ತದೆ. ನಿಮ್ಮ ಇಷ್ಟದೇವರ ಹೆಸರು ಕಮೆಂಟ್ ಮಾಡಿ, ನಂತರ ಮುಂದುವರೆಯೋಣ. ಗುರಿಗಳು ನಿಮ್ಮ ಮುಂದೆ. ಮಿಥುನ ರಾಶಿಯವರೇ, ನಿಮ್ಮ ರಾಶಿಚಕ್ರದ ಅಧಿಪತಿ ಜ್ಞಾನ ಹಾಗೂ ಸಂವಹನದ ಕಾರಕನಾದ ಬುಧಗ್ರಹ. ನೀವು ವಾಯುತತ್ವದ ರಾಶಿಯಾಗಿದ್ದು ನಿಮ್ಮಲ್ಲಿ ಸಹಜವಾಗಿಯೇ ಕುತೂಹಲ, ಸಾಮಾಜಿಕತೆ ಹಾಗೂ ಬುದ್ಧಿವಂತಿಕೆಯ ಗುಣಗಳು ತುಂಬಿರುತ್ತವೆ. ಈ 58 ದಿನಗಳು ಇಡೀ 2026ರ ವರ್ಷದ ಸಂವಹನಾತ್ಮಕ ಹಾಗೂ ಮಾನಸಿಕ ಗುರಿಗಳನ್ನು ಸ್ಪಷ್ಟಪಡಿಸಲು ಉತ್ತಮ ಸಮಯ. ಹಾಗಾಗಿ ಈ ವರ್ಷಕ್ಕೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು. ವೃತ್ತಿ ಜೀವನದ ಗುರಿ. ಈ ಅವಧಿಯಲ್ಲಿ ಸಂವಹನ, ಬರಹ ಮತ್ತು ಮಾಧ್ಯಮಕ್ಕೆ ಸಂಬಂಧಿಸಿದ ಪ್ರಾಜೆಕ್ಟ್ಗಳಿಗೆ ಬುನಾದಿ ಹಾಕಬೇಕು. ನಿಮ್ಮ ಬಹುಮುಖಿ ಪ್ರತಿಭೆಯನ್ನು ಕೆಲಸದಲ್ಲಿ ಬಳಸಿಕೊಳ್ಳಬೇಕು. ಹೊಸ ಕೌಶಲ್ಯಗಳನ್ನು ಕಲಿಯಲು ಗುರಿ ಇಡಬೇಕು.
ಆರ್ಥಿಕ ಗುರಿ: ಅಲ್ಪಾವಧಿಯ ಹೂಡಿಕೆ ಮತ್ತು ಚಿಕ್ಕ ಯೋಜನೆಗಳ ಮೂಲಕ ಹಣಕಾಸು ಸ್ಥಿರತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ಜ್ಞಾನ ವಿನಿಮಯ, ಶಿಕ್ಷಣ ಹಾಗೂ ಕನ್ಸಲ್ಟೆನ್ಸಿ ಮೂಲಕ ಗಳಿಕೆಯ ಮೂಲಗಳನ್ನು ಹೆಚ್ಚಿಸಬೇಕು. ವೈಯಕ್ತಿಕ ಅಭಿವೃದ್ಧಿಯ ಗುರಿ: ಹೊಸ ಭಾಷೆ, ಹೊಸ ತಂತ್ರಜ್ಞಾನವನ್ನು ಕಲಿಯಲು ನೀವು ಗುರಿ ಇಡಬೇಕು. ಪುಸ್ತಕಗಳನ್ನು ಹೆಚ್ಚು ಓದುವುದು ಹಾಗೂ ಹೊಸ ಸ್ಥಳಗಳಿಗೆ ಪ್ರಯಾಣಿಸುವುದು ನಿಮ್ಮ ಜ್ಞಾನವನ್ನು ವಿಸ್ತರಿಸುತ್ತದೆ. ಸಂಬಂಧಗಳ ಗುರಿ: ಪ್ರೀತಿಪಾತ್ರರೊಂದಿಗೆ ಉತ್ತಮ ಹಾಗೂ ಮುಕ್ತ ಸಂವಹನ ಇಟ್ಟುಕೊಳ್ಳಬೇಕು. ತಪ್ಪು ತಿಳುವಳಿಕೆಗಳನ್ನು ಮಾತುಕತೆಯ ಮೂಲಕ ಪರಿಹರಿಸುವ ಗುರಿ ಇಡಿ. ನೀವು ವಾಯುತತ್ವದ ರಾಶಿ, ಆದ್ದರಿಂದ ನಿಮ್ಮ ಆಲೋಚನೆಗಳು ಸದಾ ಚಲನಶೀಲ ಹಾಗೂ ಪ್ರಗತಿಪರವಾಗಿರಬೇಕು. ಗ್ರಹಗಳ ಚಲನೆ ಹಾಗೂ ಶಾಸ್ತ್ರೋಕ್ತ ಪ್ರಭಾವ. ಈ 58 ದಿನಗಳ ಅವಧಿಯಲ್ಲಿ ಜನವರಿ 1ನೇ ತಾರೀಕಿನಿಂದ ಶುರುವಾಗಿ ಮುಂದಿನ ಫೆಬ್ರವರಿ 27ನೇ ತಾರೀಕಿನವರೆಗೆ ನಿಮ್ಮ ಮಿಥುನ ರಾಶಿಯ ಮೇಲೆ ಪ್ರಮುಖ ಗ್ರಹಗಳ ಸ್ಥಾನಗಳು ಹೇಗೆ ಪ್ರಭಾವ ಬೀರುತ್ತವೆ ನೋಡೋಣ. ರಾಶಿಯ ಅಧಿಪತಿ ಬುಧ. ನಿಮ್ಮ ಲಗ್ನಾಧಿಪತಿ ಬುಧ ಗ್ರಹವು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ 8ನೇ ಸ್ಥಾನದಲ್ಲಿ ಅಥವಾ 9ನೇ ಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಹೆಚ್ಚು. 8ನೇ ಸ್ಥಾನದಲ್ಲಿ ಬುಧನ ಸಂಚಾರವು ಸಂಶೋಧನೆ, ಅತೀಂದ್ರಿಯ ವಿಷಯಗಳು, ವಿಮಾ ಹಾಗೂ ಹಣಕಾಸಿನ ಗುಪ್ತ ಮೂಲಗಳ ಬಗ್ಗೆ ಜ್ಞಾನ ನೀಡುತ್ತದೆ. 9ನೇ ಸ್ಥಾನದಲ್ಲಿರುವ ಬುಧನ ಪ್ರಭಾವವು ನಿಮ್ಮ ಅದೃಷ್ಟ ಹಾಗೂ ಉನ್ನತ ಶಿಕ್ಷಣಕ್ಕೆ ಬಲ ನೀಡುತ್ತದೆ. ಶನಿಗ್ರಹದ ಪ್ರಭಾವ. ಕರ್ಮಫಲದಾತ ಶನಿಯು ಸಾಮಾನ್ಯವಾಗಿ ನಿಮ್ಮ 9ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ದೀರ್ಘಕಾಲಿಕ ಅದೃಷ್ಟವನ್ನು ಬಲಪಡಿಸುತ್ತದೆ. ಶನಿಯ ಪ್ರಭಾವದಿಂದ ತತ್ವಗಳು, ಗುರುಗಳು, ಧಾರ್ಮಿಕ ವಿಚಾರಗಳು ಸ್ಥಿರವಾಗುತ್ತವೆ. ದೂರ ಪ್ರಯಾಣಗಳು ಯಶಸ್ವಿಯಾಗುತ್ತವೆ. ಗುರುಗ್ರಹದ ಪ್ರಭಾವ. ಶುಭಗ್ರಹ ಗುರುನು ಸಾಮಾನ್ಯವಾಗಿ ನಿಮ್ಮ 11ನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ಅತ್ಯಂತ ಶುಭ. ಈ ಸ್ಥಾನವು ಆದಾಯ, ಆಶೋತ್ತರಗಳು ಮತ್ತು ಸಾಮಾಜಿಕ ಸಂಬಂಧಗಳನ್ನು ವಿಸ್ತರಿಸುತ್ತದೆ. ಹಣಹರಿವು ಹೆಚ್ಚಾಗುತ್ತದೆ. ಹಿರಿಯ ಸಹೋದರರ ಬೆಂಬಲ ದೊರೆಯುತ್ತದೆ. ರವಿ ಹಾಗೂ ಶುಕ್ರ. ಸೂರ್ಯ ಹಾಗೂ ಶುಕ್ರ ಗ್ರಹಗಳು ಈ ಅವಧಿಯಲ್ಲಿ 8ನೇ ಮತ್ತು 9ನೇ ಸ್ಥಾನದಲ್ಲಿ ಸಂಚರಿಸುವುದರಿಂದ ಸಂಗಾತಿಯ ಹಣಕಾಸು ಮತ್ತು ದಾಂಪತ್ಯದ ಸಂತೋಷ ಹೆಚ್ಚಾಗುತ್ತದೆ. ಶುಕ್ರನ ಪ್ರಭಾವವು ದಾಂಪತ್ಯದಲ್ಲಿ ಸೌಹಾರ್ದ, ಸಮಾಧಾನ ತರುತ್ತದೆ. ಸಾರಾಂಶವಾಗಿ, 2026ರ ಮೊದಲ 58 ದಿನಗಳು ನಿಮಗೆ ಜ್ಞಾನವೃದ್ಧಿ ಹಾಗೂ ಆರ್ಥಿಕ ಬೆಳವಣಿಗೆಯನ್ನು ನೀಡಲು ಗ್ರಹಗಳು ಸಿದ್ಧವಿದ್ದಾವೆ. 2025ರ ಅನುಭವಗಳು. ಕಳೆದ ವರ್ಷ, ಅಂದರೆ 2025ರಲ್ಲಿ ಮಿಥುನ ರಾಶಿಯವರು ಸಂವಹನ ಮತ್ತು ವೃತ್ತಿಜೀವನದ ಕ್ಷೇತ್ರದಲ್ಲಿ ಅನೇಕ ಸವಾಲುಗಳನ್ನು ಅನುಭವಿಸಿದ್ದೀರಿ. ಶನಿಯು 8ನೇ ಮನೆಯಿಂದ 9ನೇ ಮನೆಗೆ ಪ್ರವೇಶಿಸಿದ ಪರಿಣಾಮ ಹಣಕಾಸು ನಿರ್ವಹಣೆ, ಹೂಡಿಕೆಗಳು ಮತ್ತು ಉದ್ಯೋಗದ ದಿಕ್ಕು ಎಲ್ಲ ವಿಷಯಗಳಲ್ಲಿ ಆಳವಾದ ಚಿಂತನೆ ನಡೆದಿದೆ. ನಿಮ್ಮ ಸಹಜ ವೇಗಕ್ಕೆ ಕೆಲವೊಮ್ಮೆ ಅಡ್ಡಿಯಾದದ್ದರಿಂದ ಒತ್ತಡವೂ ಕಂಡಿರಬಹುದು. ಆದರೆ ನಿಮ್ಮ ಬುದ್ಧಿವಂತಿಕೆ ಹಾಗೂ ಹೊಂದಾಣಿಕೆಯ ಗುಣದಿಂದ ನೀವು ಆ ಎಲ್ಲ ಸವಾಲುಗಳನ್ನು ಜಯಿಸಿದ್ದೀರಿ. ಈಗ 2026ರ ಮೊದಲ 58 ದಿನಗಳು ಹೊಸ ಅವಕಾಶಗಳನ್ನು ಬಳಸಿಕೊಂಡು ನಿಮ್ಮ ಬೆಳವಣಿಗೆಯನ್ನು ವೇಗಗೊಳಿಸುವ ಸಮಯ. ಹಣಕಾಸಿನ ಸ್ಥಿತಿ. ಗುರುವಿನ ಬಲದಿಂದ ಹಣಕಾಸು ಕ್ಷೇಮತೆ ಸ್ಪಷ್ಟ.
ಹೂಡಿಕೆ: ಷೇರು ಮಾರುಕಟ್ಟೆ, ಹೊಸ ತಂತ್ರಜ್ಞಾನ ಅಥವಾ ಕಡಿಮೆ ಅವಧಿಯ ಹೂಡಿಕೆಗಳಲ್ಲಿ ಲಾಭ ಹೆಚ್ಚಾಗುವ ಸೂಚನೆ. 8ನೇ ಸ್ಥಾನದಲ್ಲಿರುವ ಬುಧನ ಪ್ರಭಾವದಿಂದ ಅನಿರೀಕ್ಷಿತ ಲಾಭಗಳ ಸೂಚನೆ. ವೆಚ್ಚ: ಪ್ರಯಾಣ, ಪುಸ್ತಕಗಳು, ಸಂವಹನ ಸಾಧನಗಳು ಮತ್ತು ಹೊಸ ಕೌಶಲ್ಯಗಳ ಮೇಲೆ ವೆಚ್ಚ ಹೆಚ್ಚಾಗಬಹುದು. ಗುರುನ ಪ್ರಭಾವದಿಂದ ಹಣಕಾಸು ಸಮತೋಲನ ಕಾಪಾಡಲು ಸಾಧ್ಯ. ವ್ಯಾಪಾರ: ಬರಹ, ಕನ್ಸಲ್ಟೆನ್ಸಿ, ಮಾಧ್ಯಮ, ಆನ್ಲೈನ್ ವ್ಯಾಪಾರ ಎಲ್ಲ ಕ್ಷೇತ್ರಗಳಲ್ಲಿ ಶುಭ ಫಲ. ಸಲಹೆ: ಹಣಕಾಸು ನಿರ್ಧಾರಗಳಲ್ಲಿ ಸಂಪೂರ್ಣ ಮಾಹಿತಿ ಪಡೆದು ಮುನ್ನಡೆದುಕೊಳ್ಳಿ. ವೃತ್ತಿಜೀವನ ಮತ್ತು ಉದ್ಯೋಗ. ಬಡ್ತಿ: ಸಂವಹನ ಕೌಶಲದ ಮೂಲಕ ಬಡ್ತಿ ಅಥವಾ ವೇತನ ಹೆಚ್ಚಳ ಸಾಧ್ಯ. ವೃತ್ತಿ ಬದಲಾವಣೆ: ಸಂವಹನ, ಶಿಕ್ಷಣ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಕೆಲಸ ಬದಲಾಯಿಸಲು ಉತ್ತಮ ಸಮಯ. ವ್ಯಾಪಾರ: ಹೊಸ ಸಂಪರ್ಕಗಳು ಹಾಗೂ ಚಿಕ್ಕ ಪ್ರವಾಸಗಳಿಂದ ಲಾಭ. ಸಹೋದ್ಯೋಗಿಗಳು: ನಿಮ್ಮ ಆಲೋಚನೆಗಳಿಗೆ ಉತ್ತಮ ಬೆಂಬಲ ಸಿಗುತ್ತದೆ. ಪ್ರೀತಿ ಹಾಗೂ ಸಂಬಂಧಗಳು. ವಿವಾಹಿತರು: ದಾಂಪತ್ಯದಲ್ಲಿ ಸಂವಹನ ಹೆಚ್ಚಾಗುತ್ತದೆ. ಚಿಕ್ಕ ಪ್ರವಾಸದಿಂದ ಸಂತೋಷ. ಪ್ರೇಮಿಗಳು: ಸಂದೇಶ ವಿನಿಮಯ, ಮಾತುಕತೆಗಳು ಎಲ್ಲ ಹೆಚ್ಚಾಗುತ್ತವೆ. ಕುಟುಂಬ: ಮನೆಯ ವಾತಾವರಣ ಚೈತನ್ಯದಿಂದಿರುತ್ತದೆ. ಸಾಮಾಜಿಕ ವಲಯ: ಹೊಸ ಸ್ನೇಹ, ಬರಹಗಾರರು, ಕಲಾವಿದರು ಎಲ್ಲ ಸಂಪರ್ಕ. ಆರೋಗ್ಯ ಮತ್ತು ಯೋಗಕ್ಷೇಮ. ಶಕ್ತಿ: ಮಾನಸಿಕ ಶಕ್ತಿ ಉತ್ತಮ, ಆದರೆ ವ್ಯಾಯಾಮ ನಿರ್ಲಕ್ಷ್ಯ ಸಾಧ್ಯ. ಎಚ್ಚರಿಕೆ: ಭುಜ, ತೋಳು, ನರಗಳ ಸಣ್ಣ ಸಮಸ್ಯೆಗಳು. ಮಾನಸಿಕ ಆರೋಗ್ಯ: ಅಧಿಕ ಯೋಚನೆ, ಆತಂಕ. ಪ್ರಕೃತಿಯಲ್ಲಿ ಸಮಯ ಕಳೆಯಿರಿ. ಹೊಸ ಪ್ರಾರಂಭಗಳು ಉತ್ತಮ ಸಮಯ. ಬರಹಿಕೆಯ ಯೋಜನೆಗಳು, ಕಮ್ಯುನಿಕೇಷನ್ ಕೋರ್ಸ್ಗಳು, ಹೊಸ ವಾಹನ ಎಲ್ಲ ಶುಭ. ಕಾನೂನು: ಒಪ್ಪಂದಗಳು ಮತ್ತು ಸಹಿಗಳು ಪೂರ್ಣಗೊಳ್ಳಲು ಅನುಕೂಲ. ಆವಿಷ್ಕಾರ: ಬರಹ, ಪತ್ರಿಕೋದ್ಯಮ, ಕಲಿಕೆ ಎಲ್ಲ ಕ್ಷೇತ್ರಗಳಲ್ಲಿ ಸೃಜನಶೀಲತೆ ಹೆಚ್ಚಾಗುತ್ತದೆ. ಅದೃಷ್ಟದ ದಿನಗಳು: ಜನವರಿ 9ನೇ ತಾರೀಕು, 14, 22, 27, ಫೆಬ್ರವರಿ 2, 7, 15, 22. ಬಣ್ಣಗಳು: ಹಸಿರು, ಹಳದಿ, ತಿಳಿ ನೀಲಿ. ಸಂಖ್ಯೆಗಳು: 5, 3. ಎಚ್ಚರಿಕೆಗಳು: ಅತಿಯಾದ ಮಾತು ತಪ್ಪು ತಿಳುವಳಿಕೆ ತರಬಹುದು. ಎರಡು ಮನಸ್ಸು ನಿರ್ಧಾರ ವಿಳಂಬಕ್ಕೆ ಕಾರಣ. ಆತುರದ ಚಾಲನೆ ತಪ್ಪಿಸಿ. ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಳ್ಳಿ. ಪರಿಹಾರಗಳು: ಬುಧನ ಆರಾಧನೆ, ವಿಷ್ಣು ಸಹಸ್ರನಾಮ ಪಠಿಸಿ, ಬುಧವಾರ ಹಸಿರು ಬಟ್ಟೆ ಧರಿಸಿ. ಸಂವಹನ ಸುಧಾರಣೆ: 10 ನಿಮಿಷ ಮೌನ ಪಾಲಿಸಿ. ವಿಷ್ಣು ಆರಾಧನೆ, ದೇವಸ್ಥಾನಕ್ಕೆ ಭೇಟಿ ನೀಡಿ. ಮಂತ್ರಜಪ: ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ಯಮಃ 108 ಬಾರಿ ಜಪ ಮಾಡಿ. ಮಿಥುನ ರಾಶಿಯವರೇ, 2026ರ ಮೊದಲ 58 ದಿನಗಳು ನಿಮಗೆ ಜ್ಞಾನ, ಆರ್ಥಿಕ ಲಾಭ ಹಾಗೂ ಸಾಮಾಜಿಕ ಯಶಸ್ಸನ್ನು ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಬುದ್ಧಿವಂತಿಕೆ ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ಲಭ್ಯವಿರುತ್ತವೆ. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.